ದಯಮಾಡಿ ಎಲ್ಲರೂ ಕೂಡ ಬಡವರು ಇದ್ರಿ, ಮಧ್ಯಮದ ವರ್ಗದವರು ಜನ ಸಾಕಷ್ಟು ಜನ ಇದ್ರಿ. ದಯಮಾಡಿ ನೀವು ಯಾವುದಾದ್ರೂ ಸೈಟನ್ನು ಖರೀದಿ ಮಾಡಬೇಕಾದ್ರೆ ಮುನ್ನ ಸಾಕಷ್ಟು ಬಾರಿ ಯೋಚನೆ ಮಾಡಿ, ಸಾಕಷ್ಟು ದಾಖಲಾತಿಗಳನ್ನು ಪರಿಶೀಲಿಸಿ. ಇಲ್ಲ ನಿಮಗೆ ಒಂದು ಪಕ್ಷದಲ್ಲಿ ಏನಾದರೂ ದಾಖಲಾತಿಗಳು ನಿಮ್ಗೆ ಅರಿವಿಲ್ಲ ಅಂದರೆ ಸಂಬಂಧಪಟ್ಟ ಒಬ್ಬ ಅಡ್ವೊಕೇಟ್ ಆಗಿರ್ಬೋದು, ಕಾನೂನಿನ ಅರಿವಂತ ತಿಳ್ಕೊಳ್ಳೋ ವ್ಯಕ್ತಿಗಳ ಹತ್ರ ಖುದ್ದಾಗಿ ಭೇಟಿ ಮಾಡಿ ಸಂಬಂಧಪಟ್ಟ ಇಲ್ಲಿ ಏನಿದೆ, ಇದು ಕನ್ವರ್ಷನ್ ಆಗಿದೆಯಾ, ಇಲ್ಲ ಯೋಜನಾ ಪ್ರಾಧಿಕಾರ ಏನಾದ್ರು ನಕ್ಷೆ ಪಡೆದಿದ್ದಾರಾ, ಇಲ್ಲ ಅದು ಸಂಬಂಧ ಏನಾದರೂ ಕೋರ್ಟ್ ಕೇಸ್ ಇದಾವಾ, ಇಲ್ಲ ಸಂಬಂಧ ಬಿ ಖರಾಬ್ ಇದೆಯಾ, ಎ ಖರಾಬ್ ಇದೆಯಾ, ಇಲ್ಲ ಗೋಮಾಳ ಇದೆಯಾ, ಸರ್ಕಾರಿ ಜಮೀನು ಇದೆಯಾ, ಇಲ್ಲ ಕೆರೆ ಇದೆಯಾ, ಪ್ರತಿಯೊಂದನ್ನು ಕೂಡ ನೀವು ಪರಿಶೀಲಿಸಿ ತಗೊಳ್ಳಿ. ಯಾಕಂದ್ರೆ ಒಂದು ಸಲ ನೀವು ದುಡ್ಡನ್ನು ಕೊಟ್ಟ ಮೇಲೆ ಅವರು ನಿಮ್ಮ ಮಾತನ್ನು ಕೇಳಲ್ಲ. ದಯಮಾಡಿ, ಯಾಕಂದರೆ ಇವತ್ತು ಭೂಮಾಫಿಯಾ ಎಷ್ಟು ಕೆಟ್ಟದಾಗಿದೆ ಅಂದರೆ ಇದಕ್ಕೆ ಬಲಿಯಾಗ್ತಿರೋರು ಬಡವರು, ನಿರಾಶ್ರಿತರಾಗಿರ್ಬೋದು, ಮಧ್ಯಮದ ವರ್ಗದವರು. ದಯಮಾಡಿ ನೂರಾರು ಸಾರಿ ಯೋಚನೆ ಮಾಡಿ ಸೈಟ್ಗಳನ್ನ ಖರೀದಿ ಮಾಡಿ ಅಂತ ನಾನು ಈ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀವಿ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ಇವತ್ತು ಏನು ನಾವು ಹಣದಾಸೆಗೋಸ್ಕರ ಇವತ್ತು ಸಾಕಷ್ಟು ಭೂಗೊಳ್ಳರಾಗಿರ್ಬೋದು, ಕೆಲವೊಂದು ರಾಜಕೀಯ ಪ್ರಭಾವ ಆಗಿರುವಂತಹ ವ್ಯಕ್ತಿಗಳು ಇವತ್ತೇನು ಈ ರಿಯಲ್ ಎಸ್ಟೇಟ್ಗೆ ಕಾಲಿಟ್ಟು ಇವತ್ತು ಸಾಕಷ್ಟು ರೀತಿ ಬಡವರಿಗೆ, ಮಧ್ಯಮದ ವರ್ಗದ ಜನರನ್ನ ಟಾರ್ಗೆಟ್ ಮಾಡಿ ಸಾಕಷ್ಟು ಹಣ ವಸೂಲಿ ಮಾಡೋದಕ್ಕೋಸ್ಕರ ಲೇಔಟನ್ನು ವಿಚಾರವನ್ನು ಪ್ರಸ್ತಾಪ ಮಾಡಿಕೊಂಡು ಲೇಔಟ್ ಅಂತ ಒಂದು ದಂಧೆನ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟರ ಮಟ್ಟಿಗೆ ಅಂದ್ರೆ ಸರ್ಕಾರದ ಇರುವಂತಹ ಸಾಕಷ್ಟು ಸುತ್ತೋಲೆಗಳನ್ನ ಇವತ್ತು ಏನು ಇವತ್ತು ಪ್ರಾಧಿಕಾರ ಆಗಿರ್ಬೋದು, ಈಗ ಭೂ ಪರಿವರ್ತನೆ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟ ಯಾವುದೇ ದಾಖಲಾತಿಗಳನ್ನ ಮೇಂಟೈನ್ ಮಾಡ್ದಲ್ನೇ ಇವತ್ತು ಬಡವರಿಗೆ, ನಿರಾಶ್ರಿತರಿಗೆ ಒಂದು ಮನೆ ಕೊಡ್ತೀವಿ, ಸೈಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಾಕಷ್ಟು ರೀತಿಯಾಗಿ ಸಾಕಷ್ಟು ಅಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಏನು ಸರ್ವೆ ನಂಬರ್ 20 ಗಂಗಣ್ಣಹಳ್ಳಿ ಬೆಂಗಳೂರು ಉತ್ತರ ತಾಲೂಕಿನ ವ್ಯಾಪ್ತಿಯಲ್ಲಿ ಇವತ್ತು ಏನು ಇವತ್ತು ಲೇಔಟನ್ನು ನೋಡ್ತಾ ಇದ್ದೀವಿ, ಯಾವುದೇ ಭೂ ಪರಿವರ್ತನೆ ಪಡೆಯದೆ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೆ, ಸಂಬಂಧಪಟ್ಟ ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಗಮನಕ್ಕೂ ತರದೆ ಇವತ್ತು ಈ ಗಂಗನಹಳ್ಳಿಯ ಕೆರೆಯ ಪಕ್ಕ ಒಂದು ಲೇಔಟನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಯಾವುದೇ ಬಫರ್ ಝೋನ್ ಆಗಿರ್ಬೋದು, ಯಾವುದೇ ರೀತಿಯನ್ನ ಬಫರ್ ಝೋನ್ ಬಿಡದಲೆ ಏಕಾಏಕಿ ಈ ಒಂದು ಲೇಔಟನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸಂಬಂಧಪಟ್ಟ RI ಆಗಿರ್ಬೋದು, VA ಆಗಿರ್ಬೋದು, ತಹಸೀಲ್ದಾರ್ ಗಮನಕ್ಕೂ ತಗೊಂಬಂದ್ರು ಕೂಡ, VA ಗಮನಕ್ಕೂ ತಗೊಂಬಂದ್ರು ಹೋಗಿ ಲೇಔಟನ್ನು ಸ್ಟಾಪ್ ಮಾಡಿ, ಮನೆ ಕಟ್ತಾ ಇದ್ರೆ ಹೋಗಿ ನಿಲ್ಲಿಸಿ. ಇವತ್ತು ಮಳೆ ಏನಾದರೂ ಅತಿಯಾಗಿ ಬಂದ್ರೆ ನಾಳೆ ಕೆರೆ ತುಂಬಿದಂಥ ಪರಿಸ್ಥಿತಿಯಲ್ಲಿ ಇವತ್ತು ಏನು ಲೇಔಟನ್ನು ಮಾಡಿದೆ, ನಾಳೆ ದಿನ ಮನೆಗಳು ಮುಳುಗಡೆ ಆಗ್ತವೆ. ಇಲ್ದಿದ್ದ ಪಕ್ಷದಲ್ಲಿ ಇವತ್ತು ಮನೆಗಳು ಬೀಳುವಂಥ ಪ್ರಮೇಯ ಬರ್ಬೋದು. ಹಾಗಾಗಿ ಇವತ್ತು ನಾವು ಏನು ವಿಚಾರ ಆಗ್ತದೆ ಅಂದ್ರೆ, ಇವತ್ತು ಬೃಹತ್ ಮಟ್ಟದ ಒಂದು ಕೆರೆ ಇದೆ. ಈ ಕೆರೆ ನಾಳೆ ದಿನ ಏನಾದರೂ ತುಂಬಿದಂಥ ಸಂದರ್ಭದಲ್ಲಿ ಎಷ್ಟು ಹಾನಿ ಆಗ್ತದೆ. ಈಗ ಅಷ್ಟು ಮಾತ್ರ ಯಾರೋ ಮಕ್ಕಳೇ ಆಗಿರ್ಬೋದು, ಎಲ್ಲ ಸಾಕಷ್ಟು ಜನರಿಗೆ ಪ್ರಾಣಾಪಾಯ ಸಾಕಷ್ಟು ತಪ್ಪಿತ್ತಲ್ಲ. ಒಂದಲ್ಲ ಒಂದು ದಿನ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನು ಅತಿಯಾದ ಮಳೆ ಬಂದರೆ ಬೆಂಗಳೂರು ಕೂಡ ಇವತ್ತು ಯಾಕೆ ಇಷ್ಟರ ಮಟ್ಟಿಗೆ ಸಣ್ಣ ಪ್ರಮಾಣದ ಮಳೆ ಬಂದರೂ ಕೂಡ ಬೃಹತ್ ಮಟ್ಟದ ಹಾನಿ ಉಂಟಾಗ್ತದೆ. ಏನಕ್ಕಂದ್ರೆ ಕಾರಣ ಇವತ್ತು ಸರಿಯಾದ ರಸ್ತೆಗಳು ಇರಲ್ಲ, ಸರಿಯಾದ ವಾತಾವರಣ ಇಲ್ಲ, ರಾಜಕಾಲುವೆಯನ್ನು ಬದಲಾವಣೆ ಮಾಡಿರ್ತಾರೆ, ಕೆರೆಯನ್ನು ಮುಚ್ಚಿರ್ತಾರೆ.
ಕೆರೆಯ ಪಕ್ಕನೇ ಒಂದು ಲೇಔಟನ್ನು ಮಾಡಿರ್ತಾರೆ. ಹಾಗಾಗಿ ಇವತ್ತು ಏನು ಸರ್ವೆ ನಂಬರ್ 27ರಲ್ಲಿ ಬಿ ಖರಾಬನ್ನು ಬಿಡದಲೆ ಎ ಖರಾಬನ್ನು ಸೇರಿಸಿ ಎ ಖರಾಬ್ ಆಗಿರ್ಬೋದು, ಬಿ ಖರಾಬನ್ನು ಯಾವುದನ್ನು ಲೆಕ್ಕಿಸದೆ ಯಾವುದೇ ಸರ್ಕಾರದ ನಿಯಮಾವಳಿಗಳನ್ನು ಒಂದು ಅವರ ಪರಿಗಣನೆ ತಗೊಳ್ಳದಲೆ ಇವತ್ತು ಯಾರ ಒಂದು ಅಧಿಕಾರವನ್ನು ತಗೊಂಡು ಇವತ್ತು ಯಾವ ಮಟ್ಟ ಮಾಡ್ತಾ ಇದ್ದಾರೆ ಅಂದರೆ ನಮ್ಗೆ ಯಾರು ಹೇಳೋರಿಲ್ಲ, ಕೇಳೋಲ್ಲ. ಯಾವ ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ನಮ್ಗೆ ಸಪೋರ್ಟ್ ಇದ್ದಾರೆ, ಅವ್ರಿದ್ದಾರೆ, ಇವ್ರಿದ್ದಾರೆ ಅಂದ್ಕೊಂಡು ಇವತ್ತು ಬಿ ಖರಾಬನ್ನು ಸೇರಿಸಿ ಇವತ್ತು ಲೇಔಟನ್ನು ನಿರ್ಮಾಣ ಮಾಡಿದ್ದಾರೆ. ನಾಳೆ ದಿನ ಮುಂದೊಂದು ದಿನ ಈ ಬಡಾವಣೆ ಏನಾದ್ರೂ ಅನಧಿಕೃತ ಬಡಾವಣೆ ಬಂದಲ್ಲಿ ಪಕ್ಷದಲ್ಲಿ ಎಲ್ಲರೂ ಯಾರೆಲ್ಲ ದುಡ್ಡೆಲ್ಲ ಇನ್ವೆಸ್ಟ್ ಮಾಡಿದ ಮನೆಯನ್ನ ಕಟ್ಟಿದ್ರೆ ಎಲ್ಲರ ಮನೆ ಒಡೆಯುವಂಥ ಪ್ರಮೇಯ ಬರ್ತದೆ. ಹಾಗಾಗಿ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಯಮಾಡಿ ಇವತ್ತು ಮಾಧ್ಯಮ ಮುಖಾಂತರ ಹೇಳ್ತಾರೆ, ಈ ಲೇಔಟನ್ನು ತೆರವುಗೊಳಿಸಿ ಇಲ್ಲಿರುವಂಥ ಮನೆಗಳನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿ ಅನ್ನೋದು ನಮ್ಮ ಇವತ್ತು ಒಂದು ಮನವಿ.
ಈಗ ಇದು ನಿಮ್ಗೆ ಗೊತ್ತಿರ್ಬೋದು, ಬೆಂಗಳೂರಿನಲ್ಲಿ ನೀವು ಹೇಳ್ದಂಗೆ ಅನೇಕ ಕೆರೆಗಳನ್ನ ಆಕ್ರಮಿಸ್ಕೊಳ್ತಾ ಇದ್ದಾರೆ. ಈ ಆಕ್ರಮಣಕಾರರು ಅಕ್ರಮವಾಗಿ ಕೆರೆಗಳನ್ನು ಒತ್ತುವರಿ ಮಾಡ್ಕೊಂಡು ಸುಮ್ಮನೆ ಈ ವಸತಿ ರಹಿತ ಜನರಿಗೆ ವಸತಿ ಕೊಡ್ತೀವಿ, ಅದು ಕೊಡ್ತೀವಿ, ನಿಮ್ಮ ಸೈಟ್ ಕೊಡ್ತೀವಿ ಅಂತೇಳಿ ಆಸೆ ಹುಟ್ಟಿಸ್ತಾ ಇದ್ದಾರೆ. ಅದೇ ರೀತಿ ಈ ಭೂ ಮಾಲೀಕರು ಕೂಡ ಅದನ್ನೇ ಮಾಡಿದ್ದಾರೆ ಅನ್ನೋದ ನಿಮ್ಮ ಮಾತು?
ಹೌದು, ಇವತ್ತು ನೇರವಾಗಿ ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತೀವಿ. ಏನಕ್ಕೆ ಸರ್ವೆ ನಂಬರ್ 20ರಲ್ಲಿ ಲೇಔಟನ್ನು ಮಾಡಿದ್ದಾರೆ, ಕೆರೆಯ ಪಕ್ಕನೇ ಲೇಔಟ್ ಮಾಡಿದ್ದಾರೆ, ಯಾವುದೇ ಒಂದು ಬಫರ್ ಝೋನ್ ಬಿಟ್ಟಿಲ್ಲ. ನಾಳೆ ದಿನ ಮಳೆ ಬಂದಂಥ ಸಂದರ್ಭದಲ್ಲಿ ಬಹಳ ಪರಿಣಾಮವನ್ನು ಜನರು ಎದುರಿಸಬೇಕಾಗ್ತದೆ ಇಲ್ಲಿ.
ಆಯ್ತು, ಈಗ ಸದರಿ ಪ್ರಾಧಿಕಾರಗಳಿಂದ ಏನು ಇಲ್ಲಿಗೆ ಒಂದು ಪರ್ಮಿಷನ್ ಅಂತ ಏನೊಂದು ಅನುಮತಿ, ಒಂದು ಅಂಗೀಕಾರ ಅಂತ ಪಡಿಬೇಕಾಯ್ತು. ಆ ಪ್ರಾಧಿಕಾರಗಳಿಂದ ಇವ್ರು ಯಾವ್ದಾದ್ರು ಅಂಗೀಕೃತವಾಗಿ ಯಾವ್ದಾದ್ರು ಮಾನ್ಯತೆಯನ್ನು ಪಡೆದಿದ್ದಾರೆ ಇವರು?
ಇಲ್ಲ ಇಲ್ಲ, ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ, ನಮಗೆ RIV ಹೇಳಿರೋ ಪ್ರಕಾರ ಯಾವುದೇ ಭೂ ಪರಿವರ್ತನೆ ಮಾಡಿಸಿಲ್ಲ. ಸ್ಥಳೀಯ ಯೋಜನಾ ಪ್ರಾಧಿಕಾರದ ಯಾವುದೇ ರೀತಿಯಾಗಿ ಇವ್ರು ಯಾವುದೇ ಅನುಮೋದನೆಯನ್ನು ಕೂಡ ಪಡೆದಿಲ್ಲ.
ಹಾಗಾದ್ರೆ ಇವರು ಯಾವ ಒಂದು ಧೈರ್ಯದ ಮೇಲೆ, ಯಾವ ಒಂದು ಸಾಹಸದ ಮೇಲೆ ಈ ಕೆಲಸಗಳನ್ನು ಮಾಡ್ತಾ ಇದ್ದಾರೆ?
ಈಗ ರಾಜಕೀಯ ಸಾಕಷ್ಟು ವ್ಯಕ್ತಿಗಳಿರ್ತಾರೆ, ಪ್ರಭಾವಿ ವ್ಯಕ್ತಿಗಳು ಇರ್ತಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಏನಾಗಿರ್ತವೆ ಅಂದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇಲ್ಲಿ ಸರ್ವೇನೂ ಆಗಿಲ್ಲ, ಇಲ್ಲ ಒಂದು ಬಫರ್ ಝೋನ್ ಬಿಟ್ಟಿಲ್ಲ. ಸಾಕಷ್ಟು ಎ ಖರಾಬ್ ಇದೆ, ಎ ಖರಾಬ್ನ ಸರ್ಕಾರಕ್ಕೆ ಟ್ಯಾಕ್ಸನ್ನು ಕಟ್ಟಬೇಕಾಗಿರ್ತವೆ, ಹಣವನ್ನು ಕಟ್ಟಬೇಕಾಗಿರ್ತವೆ. ಬಿ ಖರಾಬ್ ಇದೆ, ಬಿ ಖರಾಬ್ ಅನ್ನೋದು ಸಾರ್ವಜನಿಕ ಉದ್ದೇಶಕ್ಕೋಸ್ಕರ ಒಂದು ಮೀಸಲಿರುವಂಥ ಪ್ರದೇಶವನ್ನು ಕೂಡ ಬಿಟ್ಟಿಲ್ಲ ಇವರು.
ಮುಂದೊಂದು ದಿನ ಇಲ್ಲಿ ಸೈಟನ್ನು ಖರೀದಿ ಮಾಡಿದಂತ ಖರೀದಿದಾರ ಸಾಕಷ್ಟು ನೋವು ಮತ್ತು ಸಾಕಷ್ಟು ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಯಾಕೆಂದ್ರೆ ಪಕ್ಕದಲ್ಲೇ ಕೆರೆ ಇರೋದ್ರಿಂದ ಅವನ ಒಳಗೆ ಅಂತರ ಒಂದು ಏನೇ ವ್ಯವಸ್ಥೆ, ಮೋರಿ, ಗಟರು ಯಾವುದೇ ಮಾಡಬೇಕಾದ್ರೂ ಅವ್ನಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಆಗ ಹೆಂಗ್ ಮಾನ್ಯತೆ ಸಿಗುತ್ತೆ? ಸೊ ಹಂಗಾದ್ರೆ ಖರೀದಿದಾರ ಇಲ್ಲಿ ತಗೊಳ್ಳೋದೇ ತಪ್ಪು ಅಂತದೇ ನಿಮ್ ಅಭಿಪ್ರಾಯ?
ಹೌದೌದು, ಏನಕ್ಕಂದ್ರೆ ಇವತ್ತು ಬಿ ಖರಾಬ್ ಇದೆ, ಬಿ ಖರಾಬ್ ಇವತ್ತಲ್ಲ ನಾಳೆ ಸಾರ್ವಜನಿಕ ಉದ್ದೇಶಕ್ಕೋಸ್ಕರನೇ ಇರುವಂಥ ಜಾಗ. ಮತ್ತು ಎ ಖರಾಬ್ ಇದೆ, ಸರ್ಕಾರಕ್ಕೆ ಅವ್ರು ಏನಾದ್ರು ಒಂದು ತೆರಿಗೆನ ಕಟ್ಟಿ ಅವರು ಮಾಡ್ಕೊಳ್ಬೋದು. ನಾಳೆ ದಿನ ಕೆರೆ ಬಫರ್ ಝೋನ್ ಅಂತ ಬಂದಾಗ ನಿಷ್ಕಲಂಶ ಮುಂದೆ ಸುಪ್ರೀಂ ಕೋರ್ಟ್ ಆರ್ಡರ್ ಕೂಡ ಇದೆ, ಕೆರೆ ಪಕ್ಕ ಯಾವುದೇ ಬಫರ್ ಝೋನ್ ಬಿಡದಲ್ಲಿ ಕಟ್ಟಡ ಕಟ್ಟಬೇಡಿ, ಲೇಔಟ್ ಮಾಡಬೇಡಿ ಅಂತ ಸರ್ಕಾರ ಆದೇಶ ಇದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಗೈಡ್ಲೈನ್ಸ್ ಇರೋದ್ರಿಂದ ಒಂದಲ್ಲ ಒಂದು ಮುಂದಿನ ದಿನ ಈ ಲೇಔಟನ್ನು ಹೊಡೆದೇ ಹಾಕಿ ಹಾಕ್ತಾರೆ.
ಈ ಬಿ ಖರಾಬು ಮತ್ತು ಎ ಖರಾಬುಗಳನ್ನು ಮುಚ್ಚಾಕಿ ಅವುಗಳನ್ನ ನಿವೇಶನಗಳಾಗಿ ಪರಿವರ್ತಿಸಿ ಜನರಿಗೆ ಕಣ್ಣೊರೆಸಿ ಇದನ್ನ ಮಾರ್ಬಿಡ್ತಾ ಇದ್ದಾರೆ ಇದರ ಮಾಲೀಕರು. ಆದರೆ ನಾಳೆ ದಿನ ಈ ಸರ್ಕಾರಿ ಒಂದು ಸ್ವಾಮಿಗೆ ಸಂಬಂಧಪಟ್ಟಂತ ಎ ಖರಾಬಾಗ್ಲಿ ಬಿ ಖರಾಬಾಗ್ಲಿ ನಾಳೆ ದಿನ ಉತ್ತರ ಕೊಡಬೇಕಾಗಿದ್ದು ಆ ಸೈಟ್ನಲ್ಲಿರುವಂತಹ ಮಾಲೀಕರಾಗಿರ್ತಾರೆ. ಇದಕ್ಕೆ ಆ ಮಾಲೀಕರ ಮೇಲೆ ಯಾವ ರೀತಿ ಕ್ರಮ ತಗೊಳ್ಬೇಕು?
ಹೌದು, ನಾನು ಅದೇ ವಿಚಾರವನ್ನು ಪ್ರಸ್ತಾಪ ಮಾಡ್ತೀನಿ. ಇವತ್ತು ಏನೆಲ್ಲ ಸೈಟನ್ನು ತಗೊಂಡಿದ್ದಾರೆ, ಹಾಗೆ ಏನೆಲ್ಲ ತನಿಖೆಗಳಾಗಬೇಕು, ಇಲ್ಲಿ ಯಾರೆಲ್ಲ ಮನೆಗಳನ್ನ ಕಟ್ಟಿದ್ದಾರೆ, ಅದೆಲ್ಲನೂ ಕೂಡ ಬಿ ಖರಾಬು ಸಂಪೂರ್ಣವಾಗಿ ತಹಸೀಲ್ದಾರ್ ಖುದ್ದಾಗಿ ಬಂದು ಸ್ಥಳ ಪರಿಶೀಲಿಸಿ, ಸಂಬಂಧಪಟ್ಟ ದಾಖಲಾತಿಗಳನ್ನೆಲ್ಲ ಪರಿಶೀಲಿಸಿ, ಇಲ್ಲಿ ಯಾವೆಲ್ಲ ಬಿ ಖರಾಬು ಸಂಪೂರ್ಣವಾಗಿ ಸರ್ವೆ ಮಾಡಿ, ಸರ್ವೆ ಮಾಡಿದ ನಂತರ ಯಾರೆಲ್ಲ ಇಲ್ಲಿ ಏನು ಅಕ್ರಮಗಳು ನಡೆದಿದೆ ಸಂಪೂರ್ಣ ತನಿಖೆ ಆಗಬೇಕು, ಲೇಔಟನ್ನು ತೆರವುಗೊಳಿಸಬೇಕು ಅನ್ನೋದು ನನ್ನ ಒಂದು ಮನವಿ. ಯಾಕಂದರೆ ಇಲ್ಲಿ ಏನೆಲ್ಲ ಹೂಡಿಕೆ ಮಾಡಿದ್ರೆ ಅವರಿಗೆ ಕೂಡಲೇ ಅದಕ್ಕೆ ಗಮನಕ್ಕೆ ಕೂಡ ತಗೊಂಡ್ಬರ್ತಾ ಇದ್ದೀವಿ ಸಂಬಂಧಪಟ್ಟಂಗೆ.
ಸೊ ಇಲ್ಲಿನ ಮಾಲೀಕರು ಈಗ ನೀವು ಆಗಲೇ ಅವ್ರಿಗೆ ನನ್ಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಮಾಧ್ಯಮಕ್ಕಿರೋ ಮಾಹಿತಿ ಅಂತೆ ಅನೇಕ ಜನ ಸಂಪರ್ಕಿಸಿ ಈ ರೀತಿ ಮಾಡಿರೋ ತಪ್ಪು ಅಂತ ಕೇಳಿದ್ರು ಕೂಡ ಬಗ್ಗದೆ ಬಂಡತನವನ್ನು ತೋರಿಸಿ ತುಂಬ ಧೈರ್ಯ ಮಾಡಿ ಇದನ್ನೇನೋ ಕೆಟ್ಟ ಧೈರ್ಯ ಮಾಡಿ ಮಾಡ್ತಾ ಇದ್ದಾರೆ.
ಹೌದು, ನಾವು ಹೋರಾಟಗಾರರಿದ್ದೀವಿ. ನಾವು ಯಾವುದೇ ಅನ್ಯಾಯವನ್ನು ಅಕ್ರಮವನ್ನು ಯಾವತ್ತೂ ಸಹಿಸೋದಿಲ್ಲ. ಇದನ್ನ ಹೋರಾಟದಿಂದಲೇ ಪಡಿಬೇಕು, ಹೋರಾಟಕ್ಕಿಂದಲೇ ಇದು ಮುಕ್ತಿ ಆಡಬೇಕು. ನಾವು ಖಂಡಿತ ಹೋರಾಟಕ್ಕೆ ಇಲ್ಲದೆ ಹೇಳ್ತಾ ಇದ್ದೀವಿ. ಈ ಮಾಧ್ಯಮದ ಮುಖಾಂತರ ತಹಸೀಲ್ದಾರ್ಗೆ ಇವತ್ತು ಬಿತ್ತರಿಸಿ ಅಂತ ನಾವು ಇದೇ ವಿಚಾರ ಕೇಳ್ತೀವಿ. ಅಂಥ ಪಕ್ಷದಲ್ಲಿ ಇದನ್ನು ನೋಡಿ ಇವರು ಸರಿಯಾಗಿ ಇವರಾಗಿ ಇವರು ವಾಲಂಟಿಯರ್ ಆಗಿ ಇದನ್ನೆಲ್ಲ ತೆರವುಗೊಳಿಸಿಲ್ಲ ಅಂತ ಪಕ್ಷದಲ್ಲಿ ಬೃಹತ್ ಮಟ್ಟದ ಹೋರಾಟ ಖಂಡಿತವಾಗಿ ಮಾಡೇ ಮಾಡ್ತೀವಿ ವಿಚಾರ ಸಂಬಂಧಪಟ್ಟಾಗೆ.
ತಹಸೀಲ್ದಾರ್ ಆಗಲಿ, ಸ್ಥಳೀಯ ತಹಸೀಲ್ದಾರ್ ಆಗಲಿ, ಇಲ್ಲಿನ DC ಆಗಲಿ, ಬೆಂಗಳೂರಿನ ಜಿಲ್ಲಾಧಿಕಾರಿಗಳಿಗಾಗಲಿ ಯಾರದೇ ಗಮನಕ್ಕೆ ತರದೇನೆ ಅಥವಾ ಗಮನಕ್ಕೆ ತಂದರೂ ಕೂಡ ಈ ರೀತಿ ಅಕ್ರಮ ಕಟ್ಟಡಗಳನ್ನ ನಿರ್ಮಾಣ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಇವರಿಗೆ ನಮ್ಮ ಜನತೆಗೆ ಈ ಮೂಲಕ ನೀವೇನು ಸಂದೇಶ ಕೊಡಕ್ಕೆ ಇಷ್ಟಪಡ್ತೀರಿ?
ದಯಮಾಡಿ ಎಲ್ಲರೂ ಕೂಡ ಬಡವರು ಇದ್ರಿ, ಮಧ್ಯಮದ ವರ್ಗದವರು ಜನ ಸಾಕಷ್ಟು ಜನ ಇದ್ರಿ. ದಯಮಾಡಿ ನೀವು ಯಾವುದಾದ್ರೂ ಸೈಟನ್ನು ಖರೀದಿ ಮಾಡಬೇಕಾದ್ರೆ ಮುನ್ನ ಸಾಕಷ್ಟು ಬಾರಿ ಯೋಚನೆ ಮಾಡಿ, ಸಾಕಷ್ಟು ದಾಖಲಾತಿಗಳನ್ನು ಪರಿಶೀಲಿಸಿ. ಇಲ್ಲ ನಿಮಗೆ ಒಂದು ಪಕ್ಷದಲ್ಲಿ ಏನಾದರೂ ದಾಖಲಾತಿಗಳು ನಿಮ್ಗೆ ಅರಿವಿಲ್ಲ ಅಂದರೆ ಸಂಬಂಧಪಟ್ಟ ಒಬ್ಬ ಅಡ್ವೊಕೇಟ್ ಆಗಿರ್ಬೋದು, ಕಾನೂನನ್ನ ಅರಿವಂತ ತಿಳ್ಕೊಳ್ಳೋ ವ್ಯಕ್ತಿಗಳ ಹತ್ರ ಖುದ್ದಾಗಿ ಭೇಟಿ ಮಾಡಿ, ಸಂಬಂಧಪಟ್ಟ ಇಲ್ಲಿ ಏನಿದೆ, ಇದು ಕನ್ವರ್ಷನ್ ಆಗಿದೆಯಾ, ಇಲ್ಲ ಯೋಜನಾ ಪ್ರಾಧಿಕಾರ ಏನಾದ್ರು ನಕ್ಷೆ ಪಡೆದಿದ್ದಾರಾ, ಇಲ್ಲ ಅದು ಸಂಬಂಧ ಏನಾದರೂ ಕೋರ್ಟ್ ಕೇಸ್ ಇದಾವಾ, ಇಲ್ಲ ಸಂಬಂಧ ಬಿ ಖರಾಬ್ ಇದೆಯಾ, ಎ ಖರಾಬ್ ಇದೆಯಾ, ಇಲ್ಲ ಗೋಮಾಳ ಇದೆಯಾ, ಸರ್ಕಾರಿ ಜಮೀನು ಇದೆಯಾ, ಇಲ್ಲ ಕೆರೆ ಇದೆಯಾ, ಪ್ರತಿಯೊಂದನ್ನು ಕೂಡ ನೀವು ಪರಿಶೀಲಿಸಿ ತಗೊಳ್ಳಿ. ಯಾಕಂದ್ರೆ ಒಂದು ಸರಿ ನೀವು ದುಡ್ಡನ್ನು ಕೊಟ್ಟ ಮೇಲೆ ಅವರು ನಿಮ್ಮ ಮಾತನ್ನು ಕೇಳಲ್ಲ. ದಯಮಾಡಿ, ಯಾಕಂದರೆ ಇವತ್ತು ಭೂಮಾಫಿಯಾ ಎಷ್ಟು ಕೆಟ್ಟದಾಗಿದೆ ಅಂದರೆ ಇದಕ್ಕೆ ಬಲಿಯಾಗ್ತಿರೋರು ಬಡವರು, ನಿರಾಶ್ರಿತರಾಗಿರ್ಬೋದು, ಮಧ್ಯಮದ ವರ್ಗದವರು. ದಯಮಾಡಿ ನೂರಾರು ಸಾರಿ ಯೋಚನೆ ಮಾಡಿ ಸೈಟ್ಗಳನ್ನ ಖರೀದಿ ಮಾಡಿ ಅಂತ ನಾನು ಈ ಮುಖಾಂತರ ನಿಮಗೆಲ್ಲ ಹೇಳ್ತಾ ಇದ್ದೀವಿ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.